ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ವಾಯ್ಸ್ ಕೊಡ್ತಾ ಇದ್ದೀನಿ, ನನಗೆ ಮಾತಾಡೋಕ್ಕಾಗ್ತಾ ಇರಲಿಲ್ಲ ಅದಕ್ಕೆ. ನೋಡಿ, ಇವತ್ತು ನನ್ನ ಮಗಳ ನಾಮಕರಣ ಇತ್ತು. ತೊಟ್ಲು ತೊಗೊಂಬಂದಿದ್ರು ನಮ್ಮಮ್ಮ, ಎಲ್ಲ ಅಡುಗೆ ಮಾಡ್ತಾಯಿದ್ರು, ರೆಡಿ ಮಾಡಿದ್ದರು. ನೋಡಿ ಯಾವ ಥರ ಮಾಡ್ತೀವಿ ನಮ್ಮ ಹಳ್ಳಿ ಕಡೆ. ಎಲ್ಲ ಹೂವು ಪೋಣಿಸಿದ್ರು, ಕಂಕಣ ಅವೆಲ್ಲ ಕಟ್ಟಿ ಇಟ್ಟಿದ್ರು, ಎಲ್ಲ ರೆಡಿಯಾಗಿತ್ತು. ಈ ಕಡೆ ಗೋಧಿ ಹುಗ್ಗಿ ಮಾಡ್ತಾಯಿದ್ರು, ಅದು ಕುದಿಯಾಕಿದ್ರು. ರೈಸ್ ಮಾಡಿದರು, ಪಲ್ಯ ಮಾಡಿದರು, ಅನ್ನ ಸಾಂಬಾರು ಎಲ್ಲ ಮಾಡಿದರು ಫ್ರೆಂಡ್ಸ್. ನನ್ನ ಮಗಳ ನಾಮಕರಣ, ನಮ್ಮ ಅಜ್ಜಾರು ಬರ್ತಾಯಿದ್ರು, ಅದಕ್ಕೆ ಕಾಯ್ತಾಯಿದ್ರು. ಅವ್ರು ಬಂದ ಮೇಲೆ ಹೆಸರು ಸ್ಟಾರ್ಟ್ ಮಾಡ್ತಾರೆ. ಅವರು ಇಲ್ಲೇ ಪಕ್ಕದಲ್ಲೇ ಇರೋದು, ಅದಕ್ಕೆ ಅವರು ಬರೋವರೆಗೆ ವೇಟ್ ಮಾಡ್ತಾಯಿದ್ರು. ಎಲ್ಲ ಕೆಲಸ ಮುಗಿದಿತ್ತು, ನಮ್ಮಮ್ಮ ಅವ್ರಿಗೆ ಕಾಯ್ತಾಯಿದ್ರು. ನೋಡಿ, ನಮ್ಮ ಕೌಶಿಕರಪ್ಪ ಕುಂತಿದ್ರು, ನಮ್ಮ ಅಕ್ಕನ ಗಂಡನೂ ಕುಂತಿದ್ರು, ಎಲ್ಲರೂ ಕುತ್ಕೊಂಡಿದ್ರು.
ಇಲ್ಲೇ ಕಟ್ಟಿ ಮ್ಯಾಗ ಇಡ್ತೀರ?
ನೋಡಿ, ತೊಟ್ಲು ರೆಡಿ ಮಾಡ್ತಾಯಿದ್ರು ಕೌಶಿಕರಪ್ಪ.
ಬಾಗಲ್ ತೆಗಿ.
ನೋಡಿ, ಎಲ್ಲ ಹೂವು ಪೋಣಿಸಿದ್ರು.
ಅಲ್ಲೊಂದ್ ಚಾಪಿ ಹಾಸ್ಬಿಡು ಸ್ವಾಮಿ.
ಅಲ್ಲೇ ತೋಟದಲ್ಲಿ ತೊಗೊಂಬಂದಿದ್ರು ಹೂವು, ಅವನ್ನೇ ಪೋಣಿಸಿ ತೊಟ್ಲಕ್ಕೆ ಹಾಕ್ತಾಯಿದ್ರು. ಪಾಪು ಮಲಗಿದ್ಲು. ಅವರಪ್ಪಗೆ ಹೆಣ್ಣು ಪಾಪು ಆಗಿದ್ದಕ್ಕೆ ತುಂಬಾ ಖುಷಿಯಾಗಿದೆ. ಮೊದಲನೇ ಪಾಪು ಗಂಡು ಪಾಪು ಇದೆ, ಎರಡನೇ ಪಾಪು ಹೆಣ್ಣು ಪಾಪು ಆಯಿತು. ತುಂಬ ಖುಷಿ ಆಯಿತು ನಮಗಂತೂ. ನಾವೇನು ಅಂದ್ಕೊಂಡಿದ್ವಿ ಅದಾಯಿತು. ದೇವ್ರು ನಮ್ಮ ಮೇಲಿದ್ದಾನೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ರೆಡಿ ಮಾಡ್ತಾಯಿದ್ರು. ನಮ್ಮ ಅಕ್ಕಪಕ್ಕ ಮನೆಯವರೆಲ್ಲ ಬಂದಿದ್ದರು.
ಅಲ್ಲಿ ಒಂದ್ ಪಿನ್ನ ಹಾಕ್ಬಿಡೋದು ಸ್ವಲ್ಪ ಹಿಂಗ ಹಿಂಗ್ ಡಿಸೈನ್ ಮಾಡ್ರಿ ಅಲ್ಲ, ಹಂಗ ಮಾಡ್ ಮಾಡಿ ಪಿನ್ನ.
ಅವ್ರು ಬರೋದಷ್ಟೇ ಬಾಕಿ ಇತ್ತು ಇವಾಗ. ನೋಡಿ, ಅವರು ಬಂದರು, ಎಲ್ಲ ಉಡಿ ತುಂಬೋದು ಅದನ್ನು ಮಾಡಿಕೊಂಡ್ರು. ಉಡಿ ತುಂಬ್ತಾಯಿದ್ರು. ಎಲ್ರಿಗೂ ಉಡಿ ಅದು ತುಂಬಿ ಶುರು ಮಾಡ್ತಾರೆ ಫ್ರೆಂಡ್ಸ್. ಇವಾಗ ಹೆಸರಿಡೋಕ್ಕೆ ಪಾಪುನ್ನೇ ಜೋಳಿಗೆಗಿನ್ನೂ ಹಾಕಿರಲಿಲ್ಲ. ನೋಡಿ, ತುಂಬ ಜನ ಇದ್ದರು, ಆದರೆ ನಮ್ಮ ಮನೆ ಸಣ್ಣದಿದೆ ಫ್ರೆಂಡ್ಸ್, ಅದಕ್ಕೆ ಅದು ಸಾಕಾಗಲಿಲ್ಲ, ಹೆಂಗೋ ಇದ್ದು ಹೋದರು.
ಮಾಡಾಕತ್ತಿಲ್ಲ ನೋಡು, ಸ್ವಲ್ಪ ನೋಡು ಕಣ್ಬಿಟ್ಟು.
ನಮ್ಮನೆ ತುಂಬಾ ಚಿಕ್ಕದಿದೆ, ನೋಡ್ತಾ ಇದ್ದೀರಾ ಅನಿಸುತ್ತೆ. ಅದಕ್ಕೆ ಜಾಸ್ತಿ ಜನ ಬಂದಿದ್ದರು, ಆದರೆ ಜಾಗನೇ ಇರಲಿಲ್ಲ ಪಾಪ ಕುತ್ಕೊಳಕ್ಕೆ ಅವ್ರಿಗೆ. ನೋಡಿ, ಈ ಥರ ಇದೆ. ನಮ್ಮ ಕೌಶಿಕಂದು ಸಿಂಪಲ್ಲಾಗಿ ಆಗಿತ್ತು, ನಮ್ಮ ಚಿನ್ನಿದೇ ಗ್ರ್ಯಾಂಡಾಗಿ ಆಗಿದ್ದು. ಅವಳ ಹೆಸರು ಏನಂತ ಇಟ್ವಿ ಅಂತಂದರೆ ಕೊನೆವರೆಗೂ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ನಮ್ಮ ಅಕ್ಕ ಫ್ರೆಂಡ್ಸ್ ಅವರು, ಈ ಕಡೆ ನಮ್ಮ ಅಣ್ಣನ ಹೆಂಡತಿ, ಅಷ್ಟರು ಸೇರಿ ಹೆಸರು ಇಡ್ತಾಯಿದ್ರು.
ಮಕ್ಕೊಂಡ.
ಆಕೆ ಕಾವ್ಯ ಸರ್ಸತ್ತಕ ಲೇ ಕಾವ್ಯ ತಾ ಕುಂದಿರ್ತಿಲ್ಲ.
ಆಕಿ ಮುದ್ಕವ್ವ ಅಂತ ಕರ್ದ ಆಮೇಲೆ ಮಾನ್ಯತಾ ಅಂತ ಕರ್ರಿ.
ಹೆಸರು ಅದು ಅಂತ ಹೇಳ್ತಾ ಇದ್ರು ದೇವ್ರ. ನೋಡಿ, ಎಲ್ಲ ದೇವ್ರ ಹೆಸರು ಕರೀತಾ ಇದ್ರು.
ಹಾ, ಬಸವಣ್ಣನ್ ಕರೀರಿ, ನೀಲಮ್ಮನ್ ಕರೀರಿ.
ನೋಡಿ, ಯಾವ ಥರ ಬಂದಿದೆ.
ಏನ್ ಹೆಸರು?
ನಮ್ಮ ಕಡೆ ಎಲ್ಲ ಫಸ್ಟಿಗೆ ದೇವ್ರ ಹೆಸರು ಕರೆದು ಬಿಟ್ಟು ಆಮೇಲೆ ಹೆಸರಿಡ್ತಾರೆ.
ಮಾನ್ಯತಾ.
ನೋಡಿ, ಮಾನ್ಯತಾ ಅಂತ ಹೆಸರು ಇಡ್ತಾ ಇದ್ದಾರೆ.
ಹ್ಮ್
ಮಾನ್ಯತಾ ರಾಧಿ ಮಾನ್ಯತಾ.
ಮಾನ್ಯತಾ ಅನ್ನ.
ಮಾನ್ಯತಾ ಅಂತ ಹೆಸರು ಇಟ್ಟರು.
ಏ ಕಾವಿ ಎನಕ್ ನೋಡೋದು.
ಅತ್ತೆ ಆದವ್ರಿಗೆ ಹೆಸರಿಡುವಾಗ ದುಬ್ಬಕ್ಕೆ ಬಡಿತಾರೆ ಫ್ರೆಂಡ್ಸ್.
ಲೇ ಕಾವ್ಯ ಕುಂದಿರ್ತಿಲ್ಲ ನೀನು.
ನಮ್ಮ ಕಡೆ ಅದು ಒಂದು ಪದ್ಧತಿ. ಅದಕ್ಕೆ ಅವ್ರ ಹೆಸರು ಇಡುವಾಗ ಹೊಡಿಬೇಡಿ ಹೊಡಿಬೇಡಿ ಅಂತ ಹೇಳ್ತಾ ಇದ್ರು. ಯಾರು ಕೇಳಲೇ ಇಲ್ಲ, ಹೊಡಿತಾ ಇದ್ರು.
ಬಸವಣ್ಣ ನೀಲಮ್ಮ ಅಂತ ಕರಿ.
ಮಾನ್ಯತಾ ಅಂತ ಹೆಸರಿಟ್ಟರು. ಹೆಸರು ಹೇಗಿದೆ ಅಂತ ಕಮೆಂಟ್ ಮಾಡಿ Please friends.
ನೀಲಮ್ಮ ದೇವ್ರ ಐತಿ ನಮ್ದ, ನೀಲಮ್ಮ ಅಂತ ಕರಿ. ಮಾನ್ಯತಾ, ಮಾನ್ಯತಾ.
ಮಾನ್ಯತಾ ಚಂದ ಹಿಡಿಯ.
ಮತ್ತೇನಿಲ್ಲ, ಮಾನ್ಯತನ.
ಬರ್ರಿ. ಕಾಣಂಗಿಲ್ಲ ಅದು, ಆ ಹುಡುಗಿ ಕಾಣಂಗಿಲ್ಲ ಪಾಪ ಅಲ್ಲ. ಆ ಕಡೆ ಹಿಡಿಲಿ ಏನಾಗತ್ತಾಗ.
ಸೋಬಾನವೇ
ತೆಗ್ಗಿನಾಗೈತೆ ಉಣಕಲ್ಲ ಸೋಬಾನ.
ತೆಗ್ಗಿನಾಗೈತೆ ಉಣಕಲ್ಲ ಕಂದಗಳ ಮಾದೇವರ ಗಿರಿಗೆ ನಡೆದಾರ ಸೋಬಾನವೇ, ಮಾದೇವರ ಗಿರಿಗೆ ನಡೆದಾರ ಸೋಬಾನವೇ.
ಮಾದೇವರ ಗಿರಿಗೆ ನಡೆದಾರ ಸೋಬಾನ.
ಸರಿ ಕಾವಿ
ಅಂತರ ಬಂತರ ಚಿಂತನೆ ನೀರಾಗೊಂದ ಬೆಂಚಾಗೈತುವ ಕೊಳ್ಳಾಡ ಸೋಬಾನವೇ, ಬೆಂಚಾಗೈತುವ ಕೊಳ್ಳಾಡ ಸೋಬಾನ.
ಸರಿಯಾ ಇದಕ್ಕೆ ಸರಿ ನೀವು ಕುಂತ ಬರೇ.
ಯೋ ಸರಿ, ಜಾಗ ತೆಗಿ ಒಂದ್ ಸ್ವಲ್ಪ.
ಬೆಂಚಾಗೈತವ್ವ ಕೊಳ್ಳಾಡ ಸೋಬಾನ.
ಬೆಂಚಾಗೈತುವ ಕೊಳ್ಳಾಡ
ವಿಡಿಯೋ ಮಾಡ.
ವಿಡಿಯೋ ಮಾಡು.
ಕಂದಗಳ ಮಾದೇವರ ಗಿರಿಗೆ
ಏ ಫೋಟೋ ತೆಗಿಬೇಕು.
ಬೇಡ, ವಿಡಿಯೋ ಮಾಡ.
ನಡೆದಾರ ಸೋಬಾನವೇ, ಮಾದೇವರ ಗಿರಿಗೆ ನಡೆದಾರ ಸೋಬಾನವೇ.
ಏ ಹಚ್ಚ. ಹೊತ್ತಕ್ಲಾ?
ಹೊತ್ತಕ್ ನೋಡೋಣ.
ಮಾದೇವರ ಗಿರಿಗೆ ನಡೆದಾರ ಸೋಬಾನ.
ಹಿಂದಕ್ಕೆ ಸರಿ.
ಬೆಲ್ಲದ ಚೀನಂಗ ಒಳ್ಳದ ಬೆಳ್ಳಟೆ ಕಲ್ಲ ಮುಳುಗುಂದ ಕಲಿಕೆರೆ ಸೋಬಾನವೇ, ಕಲ್ಲ ಮುಳುಗುಂದ ಕಲಿಕೆರೆ ಸೋಬಾನವೇ.
ನಂದು ಹದಿನೆಂಟು, ನಿಂದು ನಲವತ್ತೆರಡು.
ಕಲ್ಲ ಮುಳಗಂದ ಕಲಿಕೆರೆ ಸೋಬಾನ.
ಕಲ್ಲನ ಮುಳಗಂದ ಕಲಿಕೆರೆ ಕಂದಗಳ ಮಾದೇವರ ಗಿರಿಗೆ ನಡೆದಾರ ಸೋಬಾನವೇ, ಮಾದೇವರ ಗಿರಿಗೆ ನಡೆದಾರ ಸೋಬಾನವೇ.
ಮಾದೇವರ ಗಿರಿಗೆ ನಡೆದಾರ
ಪಿಂಕಿ ನೋಡು ಪಿಂಕಿ.
ಸೋಬಾನವೇ. ಮನ್ನವರ
ಆಕಿನ ಬರ್ಬೇಕು ನೋಡು.
ಬರಾಕತ್ತ.
ಗಂಡರೆನ್ನೆಂತವರ ದುಂಡ ಕಂಕಣದ ದುರುಳರ ಸೋಬಾನವೇ, ದುಂಡ ಕಂಕಣದ ದುರುಳರ ಸೋಬಾನವೇ.
ಕಂಕಣದ ದುರ್ಯಾರ ಸೋಬಾನ.
ದುಂಡೇನ ಕಂಕಣದ ದುರುಳರ ತಮರಾಯರಿಗೆ ಮಂಗಳಾರತಿ ಬೆಳಗ್ಯಾರ ಸೋಬಾನವೇ, ಮಂಗಳಾರತಿ ಬೆಳಗ್ಯಾರ ಸೋಬಾನವೇ.
ಏ ಮಾತಮ್ಮ.
ನೋಡಿ ಫ್ರೆಂಡ್ಸ್, ಈ ಥರ ಹಾಡಿಟ್ಟು ನಮ್ಮ ಕಡೆ ಹಾ ಹೆಸರಿಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.